ಹರೇ ಶ್ರೀನಿವಾಸ. ಇವತ್ತು ಇಲ್ಲಿ ಹಿರಿಯರು ಕೂತಿದ್ದಾರೆ. ಮೊದಲಿಗೆ ಏನ್ ಮಾಡ್ಬೇಕು, ನಾನು ಎಲ್ಲಾ ವಿಡಿಯೋದಲ್ಲಿ ಏನ್ ಹೇಳ್ತೀನಿ, ಭಕ್ತಿಯಿಂದ ನಮಸ್ಕಾರ ಮಾಡಿ. ದೊಡ್ಡವರು, ಹಿರಿಯರು, ಅನುಭವಸ್ಥರು. ಈಗ ವಿಚಾರಕ್ಕೆ ಬರ್ತೀನಿ. ಇವತ್ತು ಸುವಿದ್ಯೇಂದ್ರ ಸ್ವಾಮಿಗಳ ಮಠಕ್ಕೆ ಇವತ್ತು ನಾವು ಬಂದಿದ್ದೀವಿ. ಭುವನಗಿರಿ ರಾಯರ ಮಠ ಅಂತ ನಿಮ್ಗೆಲ್ಲರಿಗೂ ಗೊತ್ತು, ನೋಡಿದ್ದೀರಾ. ಇವತ್ತು ಒಂದು ಇವರಲ್ಲಿ ಒಂದು ವಿಶೇಷತೆ ಇತ್ತು. ಏನು ಅಂದ್ರೆ, ಎಲ್ಲರೂ ಕೂಡ ಸರ್ವೇ ಸಾಮಾನ್ಯ ನಾವು ತೀರ್ಥಕ್ಷೇತ್ರ ಮಾಡ್ತೀವಿ, ಬೃಂದಾವನ ದರ್ಶನ ಮಾಡ್ತೀವಿ, ತೀರ್ಥಕ್ಷೇತ್ರಕ್ಕೆ ಹೋಗ್ತೀವಿ, ಅಲ್ಲಿ ಏನೇನಿದೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ, ಅಷ್ಟೇ ಅಷ್ಟೇ ಅಲ್ವಾ. ಆದ್ರೆ ಇವ್ರು ಹಿರಿಯರು ಇನ್ನೂ ವಿಶೇಷ ವಿಶೇಷತೆ ಇದೆ. ಏನ್ ಗೊತ್ತಾ, ಇಲ್ಲಿ ಎಲ್ಲಾ ತೀರ್ಥಕ್ಷೇತ್ರಗಳೆಲ್ಲ ಹೋಗೋದು, ಬೃಂದಾವನ ದರ್ಶನ ಮಾಡ್ಕೊಂಡು ಬರೋದು. ಇದೇನು ನಾವು ಮಾಡ್ತೀವಿ ಮೇಡಮ್, ನೀವೇನು ಅಂತ ಹೇಳ್ಬೇಡಿ. ಇವರು ಬರೀ ರಾಯರ್ ಬೃಂದಾವನನೇ ಅರ್ಥ ಮಾಡ್ಕೊಳ್ಳಿ. ನಾವು ವೃಂದಾವನ ಅಲ್ಲ, ಮತ್ತೆ ಮಂತ್ರಾಲಯ ರಾಯರು, ಮತ್ತೆ ಸೋಂದ ವಾದಿರಾಜರು, ಮತ್ತೆ ಹೀಗೆ ಬ್ರಹ್ಮಣ್ಯ ತೀರ್ಥರು, ಮುಳುಬಾಗ್ಲು, ಬೇರೆ ಬೇರೆ ಸ್ವಾಮಿಗಳಿದ್ದಾರೆ. ಆದ್ರೆ ಏನು ವಿಶೇಷತೆ ಅಂದ್ರೆ, ರಾಯರ ಬೃಂದಾವನನೇ ನೂರ ಎಂಟು ಮೇಲೆ, ಎಷ್ಟು ಅಂತ ಕೇಳ್ಬಿಡಿ, ನೂರ ಎಂಟು ಮೇಲೆ ಎಷ್ಟ ಎಷ್ಟಾನ ನೀವು ಅನ್ಕೊಂಬಿಡಿ. ಅವರು ದರ್ಶನ ಮಾಡ್ಕೊಂಡ್ ಬಂದಿದಾರಂತೆ. ಇಷ್ಟು ಪೀಠಿಗೆ ನಾನು ಹೇಳ್ದೆ. ಈಗ ಅವರ ಮುತ್ತಿನಂತ ಬಾಯಲ್ಲೇನೆ ಎಲ್ಲಿ ಹೋಗಿದ್ರು, ಯಾವ ಸಂದರ್ಶನ ಮಾಡಿದ್ರು, ಯಾವ್ಯಾವ ತೀರ್ಥಕ್ಷೇತ್ರಕ್ಕೆ ಹೋಗೋದು ಅಂತ ನಾನು ಪ್ರಶ್ನೆ ಕೇಳ್ತೀನಿ, ಅವ್ರ ಉತ್ತರ ಹೇಳ್ತಾರೆ. ನೀವು ಭಕ್ತಿಯಿಂದ ಮನಸ್ಸಿಟ್ಟು ನೀವು ಕೇಳಬೇಕು, ಸರಿನಾ? ಹರೇ ಶ್ರೀನಿವಾಸ ಅಮ್ಮ, ನಿಮ್ಮ ಹೆಸರೇನು?
ಹರೇ ಶ್ರೀನಿವಾಸ.
ದೊಡ್ಡದ ಮಾತಾಡ.
ನನ್ನ ಹೆಸರು ಅಲಮೇಲು.
ಅಲಮೇಲು. ಎಷ್ಟು ಚೆನ್ನಾಗಿದೆ.
ಜೋರು ಜೋರು.
ಅಲಮೇಲಲ್ಲಿ ಯಾರಿದ್ದಾರೆ? ಮಂಗಾಪುರ, ಅಲಮೇಲು ಮಂಗಾಪುರ. ನೋಡಿ ಎಲ್ಲಿಗೆ ಅನುಸಂಧಾನ ಆಯ್ತು. ಅದಕ್ಕೆ ಹೇಳಿದ್ದು ದೊಡ್ಡವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಅಂತ. ಹಾ, ಯಾವ ಯಾವ ತೀರ್ಥಕ್ಷೇತ್ರಕ್ಕೆ ಹೋಗಿದ್ರಿ ಅಮ್ಮ?
ಇವ್ರು ನೋಡಿ, ಇವ್ರು ನೋಡು ಅಮ್ಮ, ಇವ್ರು ನೋಡಿ ಮಾತಾಡು. ಮಂತ್ರಾಲಯದಲ್ಲಿ ಹೋಗಿದ್ದೇನೆ.
ಅವ್ರನ್ನ ನೋಡಿ ಮಾತಾಡಿ, ಅವ್ರನ್ನ ನೋಡಿ ಉತ್ತರ ಕೊಡ.
ಹಾ
ಮಂತ್ರಾಲಯದಲ್ಲಿ ಹನುಮಂತ್ರಾಲಯ, ಮಂತ್ರಾಲಯ ಎರಡು, ಬಿಚ್ಚಾಲಯ ಇನ್ನೊಂದು
ಹಾ ಕೇಳಿಸ್ತಲ್ವಾ?
ದೊಡ್ಡದ ಮಾತಾಡ.
ಅಣು ಮಂತ್ರಾಲಯ, ಬಿಚ್ಚಾಲೆ, ಆಮೇಲೆ ಮಂತ್ರಾಲಯ.
ಮಂತ್ರಾಲಯ ರಾಯರು,
ಹಾ, ಆಮೇಲೆ ಇದಿಷ್ಟು ರಾಯರ ಬೃಂದಾವನನೇ ಅಲ್ವಾ? ಮತ್ತೆ ಇನ್ನು ಎಲ್ಲೆಲ್ಲಿ ಹೋಗಿದ್ರಿ?
ರಾಯಚೂರು, ರಾಯಚೂರು ರಾಯರ ಬೃಂದಾವನ, ಪುಣೆ, ಪುಣೆಯಲ್ಲಿ ಎರಡು
ರಾಯಚೂರು, ಹಾ, ರಾಯರ ಬೃಂದಾವನ,
ಪೂನಾ,
ರಾಯರ
ಪೂನಾ, ಹಾ
ಪೂನಾಲಿ ಎರಡು.
ಲಕ್ಷ್ಮೀ ರೋಡ್ ಅಂತ ಒಂದು, ಲಕ್ಷ್ಮೀ ರೋಡ್ ಒಂದು, ಇನ್ನೊಂದೇನು
ಹಾ, ಲಕ್ಷ್ಮೀ ರೋಡ್ ಗೊತ್ತು. ಹಾ
ಆಕೃತಿ ಆಕೃತಿ ಆಕೃತಿ.
ಏನದು ಆಕೃತಿ,
ಹ್ಮ್.
ಸರಿ,
ಆಮೇಲೆ ಸೋಲಾಪುರಲ್ಲಿ ಒಂದು ರಾಯರ ಬೃಂದಾವನ.
ಹಾ ಸರಿ. ಎಲ್ಲೆಲ್ಲೋದ್ರು ಬರೀ ರಾಯರ ಬೃಂದಾವನ ನೋಡಿದ್ದೀರಾ. ನಿಮ್ಗೆ ಯಾಕೆ ಅನ್ನಿಸ್ತು ರಾಯರದೇ ಬೃಂದಾವನ ನೋಡ್ಬೇಕು ಅಂತ?
ನಂಗೆ ನಾನು ಬಂದು ಎಂಬತ್ತು ಹಿಡ್ಕೊಂಡು ಚಿಕ್ಕ ವಯಸ್ಸಲ್ಲೇ ಬಂತು ರಾಯರು ಜಾಸ್ತಿ. ಅಲ್ಲಿ ಎಂಬತ್ತನೇ ವರ್ಷ ಹಿಡ್ಕೊಂಡು ನಂಗೆ ರಾಯರ್ ಮನೇಲಿ ವಾರ ವಾರ ರಾಯರ ಪೂಜೆ ಮಾಡು, ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಅವೇ.
ಚಿಕ್ಕನಿಂದ ರಾಯರ್ ಪರಮ ಭಕ್ತರು, ಅದರಿಂದ ಅವರು ಚಿಕ್ಕ ಹುಡುಗಿಯಿಂದನೇ ರಾಯರನ್ನ ಅವರು ಕೊಂಡಾಡ್ತಾ ಇದ್ರು. ಅದಕ್ಕೆ ನಾನು ಇನ್ಮೇಲಿಂದ ವಯಸ್ಸಾಗುವವರೆಗೂ ಬರೀ ರಾಯರ ಬೃಂದಾವನ ದರ್ಶನನೇ ಮಾಡ್ತೀನಿ ಅಂತ ಅನ್ಕೊಂಡ್ರು. ಈಗ ನೂರ ಎಂಟು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ನಾನು ನೋಟಲ್ಲಿ ಬರೆದು ಬರೆದು ಇಟ್ಕೊಂಡಿದ್ದೇನೆ. ಆದರೆ ಒಂದು ಮರ್ತುಬಿಟ್ಟೆ, ಆ ಬೃಂದಾವನ ಹೆಸರು ಮಾಡೋಕ್ಕೆ ಮರ್ತು.
ಏನು ಇವಾಗ ಎಷ್ಟಾಗಿದೆ ಅಮ್ಮ ನಿಮ್ಗೆ ರಾಯರ ಬೃಂದಾವನದಲ್ಲಿ?
ಊರು ಮಾತ್ರ ಬರ್ಕೊಂಡಿದ್ದಾರೆ
ನೂರ ಹನ್ನೆರಡು ಪಕ್ಕ ಹನ್ನೆರಡು.
ನೂರ ಕೇಳಿಸ್ಕೊಂಡ್ರ? ಇನ್ನೊಮ್ಮೆ ನಮಸ್ಕಾರ ಮಾಡ್ಬಿಡಿ. ನೀವು ಜೀವಮಾನದಲ್ಲಿ ರಾಯರ ಬೃಂದಾವನ ಕೆಲವು ತೀರ್ಥಕ್ಷೇತ್ರ ಕಡೆ ನೋಡ್ತೀರಾ, ನೂರ ಹನ್ನೆರಡು ಬೃಂದಾವನ ಸಾಧ್ಯನೇ ಇಲ್ಲ. ಅದಕ್ಕೆ ಇವ್ರನ್ನ ನೋಡಿದ್ರೆ ಎಲ್ಲ ರಾಯರ ಬೃಂದಾವನ ದರ್ಶನ ಆಗೋಗುತ್ತೆ ನಿಮಗೆ. ಆ ಥರ ಅನುಸಂಧಾನ ಮಾಡಿಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡಿ.
ಅವರು.
ಹೊಸಪೇಟೆಯಲ್ಲಿ ಒಂದು ನೋಡಿದೆ.
ಹೊಸಪೇಟೆ, ಹಾ, ಕೊಪ್ಪಳ ಗೊತ್ತು.
ಆಮೇಲೆ ಕೊಪ್ಪಲ್ಲಿದಲ್ಲ, ಹೊಸಪೇಟೆ ಪಕ್ಕ ಕೊಪ್ಪಲ್, ಅಲ್ಲಿ ಒಂದು ನಮ್ಮ ದೊಡ್ಡಮ್ಮನ ಮಗಳು ಕರ್ಕೊಂಡು ಹೋದ್ರು.
ಬೆಂಗಳೂರಲ್ಲಿ.
ಧರ್ಮಪುರಿಯಲ್ಲಿ ಮೂರಿದೆ,
ಆಮೇಲೆ ಇದು ಕುಷ್ಟಗಿ, ಕುಷ್ಟಗಿ
ಹಾ ಹಾ
ತಮಿಳ್ನಾಡಲ್ಲೇ ಜಾಸ್ತಿ ನೋಡಿದ್ದಾರೆ.
ಕುಷ್ಟಗಿ ಬೃಂದಾವನ ನಾನು ನೋಡಿದೆ.
ತಮಿಳುನಾಡಲ್ಲಿ ಜಾಸ್ತಿ.
ಆಮೇಲೆ ಡೆಲ್ಲಿಲಿ ಎರಡು ಬೃಂದಾವನ ಸೊಸೆ ಕರ್ಕೊಂಡು ಹೋದ್ರು, ಎರಡು ಬೃಂದಾವನಕ್ಕೆ. ಆಮೇಲೆ ಉಡುಪಿಲಿ, ಉಡುಪಿನೂ ಉಡುಪಿಯಿಂದ ಮುರುಡೇಶ್ವರ ಹೋಗೋ ದಾರಿಲಿ ಒಂದು ಬೃಂದಾವನ ಇತ್ತು. ಆ ಬೃಂದಾವನ ನೋಡೋನು ಕಾರು ನಿಲ್ಲಿಸ್ಬಿಟ್ಟು ಒಳಗೆ ಹೋಗಿ ದರ್ಶನ ನಮಸ್ಕಾರ ಮಾಡಿಕೊಂಡು ಬಂದು ಕಾರು.
ಬೆಂಗಳೂರು ಮೂವತ್ತು ಹೇಳ.
ಬೆಂಗಳೂರು ಮಾತ್ರ ಮೂವತ್ತು.
ಹಾ, ನೀವು ಹೇಳಿ.
ಬೆಂಗಳೂರಲ್ಲಿ
ಇವರು ಮಗಳು, ಇವ್ರ ಕುಟುಂಬನ ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಪ್ರೀತಿ ಗೊತ್ತಾ, ನನ್ನ ಮಗ ಮ ಸೊಸೆ, ನನ್ನ ಮಗಳು ಅಂದ್ಬಿಟ್ಟು ಎಷ್ಟು ಆತ್ಮೀಯತೆ. ಈ ಥರ ಆತ್ಮೀಯತೆ ಒಟ್ಟು ಕುಟುಂಬ ಬಹಳ ಕಷ್ಟ ಇರೋದು. ಈಗ ಮಗಳು ಹೇಳ್ತಾರೆ, ತಾಯಿಗೆ ರೆಸ್ಟ್ ಕೊಡೋಣ, ಮಗಳು ಹೇಳ್ತಾರೆ. ಹೇಳಿ
ಬೆಂಗಳೂರಲ್ಲಿ ಮೂವತ್ತು, ಚೆನ್ನೈಲಿ ಇಪ್ಪತ್ತೊಂದು, ಚೆನ್ನೈಯಿಂದ ಸೇಲಂ ಹೋಗೋ ದಾರಿಲಿ ನಾಲ್ಕು ನೋಡಿದ್ದಾರೆ, ಹೊಸೂರ್ಲಿ ಒಂದು ನೋಡಿದ್ದಾರೆ.
ಸೊಸೂರು ಒಂದು ಈಗ ನಾನೇ ಹೇಳ್ತೇನೆ.
ನೀ ಹೇಳು.
ಧರ್ಮಪುರಿ, ಧರ್ಮಪುರಿ,
ಹಾ, ಈಗ ಮಗಳಾಯ್ತು, ತಾಯಿ ಆಯ್ತು, ಸೊಸೆ ಏನ್ ಮಾಡ್ಬೇಕು?
ಊಂಜಲೂರು,
ಸೊಸೆನೂ ಹೇಳ್ತಾರೆ.
ಮಾಕೇಂಗೋಟೆ ಎರಡು,
ಈಗ
ಇವರು
ಸೊಸೆ ನನಗೆ ತೋರಿಸಿದ್ದಾಳೆ ಅವರು.
ಆ ಊಂಜಲೂರು
ನಮ್ಮ ಕಡೆ ಮಾಕೇನ್ ಕೋಟೆ
ಊಂಜಲೂರು ಊಂಜಲೂರು,
ಆಯ್ತು, ಇವರು
ಅಲ್ಲಿ ಒಂದು ನೋಡಿದ್ದಾರೆ.
ಈರೋಡು.
ನನ್ನ ಯೂಟ್ಯೂಬರ್ ಪರಮ ಭಕ್ತರು ಇವರು.
ಈರೋಡಲ್ಲಿ ಎರಡು ಬೃಂದಾವನ.
ಯಾರು ಗಲಾಟೆ ಮಾಡ್ಬೇಡಿ ಪ್ಲೀಸ್, ಒಬ್ಬೊಬ್ರಾಗಿ ಮಾತಾಡಿ. ಇವರು ಈ ಮನೆಯ ಹೆಡ್, ಸೊಸೆ ಮುಖ್ಯಸ್ಥೆ. ಇವಾಗ ಇವರು ಅತ್ತೆ ಬಗ್ಗೆ ಹೇಳ್ತಾರೆ, ಹೇಳಿ.
ಅದೇ ಅವರು ಸಂಕಲ್ಪ ಮಾಡಿಕೊಂಡು ನೂರ ಎಂಟು ನೋಡಬೇಕು ಹಂಗಂತ ಇದು ಮಾಡಿ ಎಲ್ಲಿ ಯಾವ ಊರು ಹೋದರೂ ಮೊದಲಲ್ಲಿ ಬೃಂದಾವನ ಇದೆಯಾ ಹಾಗೆ ಕೇಳಾರು. ಮೊದಲು ದರ್ಶನ ಮಾಡೋಕ್ಕೆ ಫಸ್ಟ್ ಅವರು ಯಾವ ಊರು ಮನೇಲಿ ಕಾಲಿಟ್ಟರೆ ತಕ್ಷಣ ಇಲ್ಲಿ ಬೃಂದಾವನ ಅದೇ ಆ ಥರ ಹುಡುಕಿ ಹುಡುಕಿ ಎಲ್ಲ ದರ್ಶನ ಮಾಡಿರು.
ಬೃಂದಾವನ ಇದೆಯಾ
ಅದು ನಮ್ಮ ಮನೇಲಿ ರಿಪೇರ್ ಆಗಬೇಕು ಅಂತ ಕಾಯ್ದು ಉದ್ಯಾಪನ ಮಾಡಬೇಕು ಹಂಗಂತಿತ್ತು. ಅದೇ ಇಲ್ಲೇ ಬಂದು ರಾಯರ ಪೀಠದಲ್ಲಿ ಇದು ಸ್ವಾಮಿಯವರು ಮಠದಲ್ಲೇ ಮಾಡಿದ್ದು ಭಗವಂತನ ಅನುಗ್ರಹದಿಂದ ಆಯಿತು. ಅದು ಇವತ್ತು ಉದ್ಯಾಪನ ಮಾಡಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ದೀವಿ. ತುಂಬ ಸಂತೋಷ ಆಯಿತು.
ನೋಡಿ ಇವತ್
ನಿಮ್ಮನ್ನು ಅದಕ್ಕಿಂತ ಹೆಚ್ಚು ಇವರನ್ನು ನಾವು ಭೇಟಿಯಾದದ್ದು.
ಇವರು ಸ್ವೀಕರಣೆ ಮಾಡಿದ್ದಾರೆ.
ನನಗೆ ಹೆಚ್ಚು.
ಈ ವಿಡಿಯೋ ಒಂದು ಬಿಡಲ್ಲ, ನಾ ಎಲ್ಲ ನೋಡ್ತಾ ಇರ್ತೀನಿ. ಅವರಿಗೂ ನಾನು ಅರ್ಶಿನ ಕುಂಕುಮ ಕೊಟ್ಟು ಅವರಲ್ಲಿ
ಧನ್ಯವಾದಗಳು.
ಧನ್ಯವಾದಗಳು ತಿಳಿಸಿ.
ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯೋದು ತುಂಬ ದೇವರೇ ಸ್ವೀಕರಿಸಿದ ನಮ್ಮ ಇದನ್ನ ಅಂತ ಖುಷಿಯಾಗಿತ್ತು ತುಂಬ. ಅದೇ
ಅಷ್ಟೇ, ದೇವರು ಸ್ವೀಕರಣೆ ಮಾಡಿದ, ರಾಯರು ತೃಪ್ತಿಯಾಗಿದ್ದಾರೆ, ಸಂತೃಪ್ತಿ ಆಗಿದ್ದಾರೆ ಅನ್ನೋದಕ್ಕೆ ನಮ್ಗೆ ಇದೇ ಒಂದು ಒಳ್ಳೆ ಸೂಚನೆ.
ಇವ್ರ ಇದೇ ಒಂದು ಇದಾಗಿತ್ತು, ಸಂತೋಷ ಆಗಿತ್ತು.
ನಾನು ಕೊನೆಯಲ್ಲಿ ಸಣ್ಣದೊಂದು ಮಾತು ಹೇಳ್ಬೇಕು.
ಸ್ವಾಮಿಗಳ ಸನ್ನಿಧಿನೇ ಸ್ವಾಮಿಗಳ ಆಶೀರ್ವಾದನೂ ಸಿಕ್ತು.
ಮೋಹನವರು ಹೋಗಿದ್ದಾನೆ, ಗೋಮುಖಿ ಅಂತ ಹೇಳ್ಕೊ.
ಏನು ಅಂದ್ರೆ, ನಾವು ಎಲ್ಲಾನು ಮಾಡ್ತೀವಿ, ಆದ್ರೆ ಸಂಕಲ್ಪನೇ ಮಾಡಲ್ಲ.
ಫಸ್ಟು ಸಂಕಲ್ಪ ಮಾಡಲ್ಲ, ಕೊನೆಗೂ ಸಮಾಪ್ತಿನೂ ಮಾಡಲ್ಲ. ಆದ್ರೆ ನೋಡಿ, ಇವರು ನೂರ ಎಂಟು ಹನ್ನೆರಡು ಬೃಂದಾವನ, ರಾಯರ ಬೃಂದಾವನ ನೋಡಿ ನಮ್ಮ ಭುವನಗಿರಿ ಮಠಕ್ಕೆ ಬಂದು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ದಾರೆ. ಅಂದ್ರೆ ನೀವೇನ್ ಮಾಡ್ಬೇಕು? ಚಿಕ್ಕ ಚಿಕ್ಕ ನೀವು ಏನೇ ನೀವು ಏನೇ ಮಾಡಿ ಗೊತ್ತಾಯ್ತಾ, ನೇಮ ನಿಷ್ಠೆ ಆಚಾರ ವಿಚಾರ ಏನೇ ಮಾಡಿದ್ರು ಕೂಡ ಶ್ರೀ ಕೃಷ್ಣಾರ್ಪಣ ಮಸ್ತು ಅನ್ನೋದು ಮಾತ್ರ ಮರಿಬೇಡಿ. ಈಗ ಅವ್ರ ಮಗ, ಈಗ ಮಗಳಾಯ್ತು, ಸೊಸೆ ಆಯ್ತು, ಅಮ್ಮ ಆಯ್ತು, ಮಗ ಏನ್ ಪಾಪ ಮಾಡಿದ್ದಾರೆ? ಮಗನು ಮಾತಾಡ್ಬೇಕಲ್ವಾ? ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ವೆಂಕಟೇಶ್ ಅಂತ ಹೇಳ್ಬಿಟ್ಟು. ನಮ್ಮ ತಾಯಿಯವರು ಹೇಳ್ಬೇಕಂದ್ರೆ ನನ್ನ ಹೆಂಡತಿ ಹೇಳಿದಂಗೆ ವಿಚಾರ ಇದ್ರು ರಾಯರೇ. ಅವರು ಈ ಅಮ್ಮನ್ ಸತ್ಯನಾರಾಯಣ ಅವರು ಅದು ಹದಿಮೂರು ಹದಿನಾಲ್ಕು ಬುಕ್ ಮಾಡಿದ್ದಾರೆ. ಅಷ್ಟು ಬುಕ್ ಓದಿದ್ದಾರೆ. ಅವರಿಗೆ ಹೊತ್ತು ಹೋಗಿಲ್ಲ ಅಂದ್ರೆ ಟಿವಿ ನೋಡಲ್ಲ, ಆ ರಾಯರ್ ಬುಕ್ ಇಟ್ಕೊಂಡ್ಬಿಡ್ತಾರೆ.
ಆ ರಾಯರ ಮಹಿಮೆ ಬುಕ್ ಯಾವಾಗ ಅವ್ರ ಹಾಸಿ ಪಕ್ಕದಲ್ಲೇ ಇರುತ್ತೆ.
ಬೆಳಿಗ್ಗೆ ಯಾವ್ದು ಹುಷಾರಿಲ್ಲ ಅಂದ್ರೆ, ಮೈಗೆ ಯಾವ್ದು ಹುಷಾರಿಲ್ಲ ಅಂತ ಅನ್ಸ್ಬಿಟ್ರೆ, ನಿನ್ನೆ ರಾತ್ರಿ ಮಲ್ಕೊಂಬ ಮುಂಚೆ ನಾನು ರಾಯರ್ ಸ್ಮರಣೆ ಮಾಡಿಲ್ಲ ಅಂತ ಅನ್ಸುತ್ತೆ.
ಬೆಳಿಗ್ಗೆ ರಾತ್ರಿ ಅವ್ರ ಕೈಯ
ಅದಕ್ಕೆ ಮೈ ತೇಜ ಅವರು ಎಲ್ಲ ರಾಯರೇ.
ಎಲ್ಲ ರಾಯರಿಗೆ ಅವ್ರಿಗೆ ಸಮರ್ಪಣೆ, ರಾಯರ ಅಂತರ್ಯಾಮಿ ದೇವರ ಸಮರ್ಪಣೆ ಅವ್ರಿಗೆ.
ನಮ್ದು ಮನೆಯಲ್ಲಿ ಎಷ್ಟೋ ಕಷ್ಟಗಳು ಬಂದಿದೆ, ಅವರು ಒಂದೇ ಮಾತು, ರಾಯರ ಕೈ ಮುಗಿ ಎಲ್ಲ ಸರಿಯಾಗುತ್ತೆ. ಅದೇ ರೀತಿಯಲ್ಲಿ ಎಲ್ಲ ಸರಿ ಆಗ್ತಾನೆ ಇತ್ತು, ಆಗ್ತಾನೆ ಇದೆ. ಅದು ನಾವು ಟೂರ್ ತರ ಒಂದು ಗಾಡಿ ಮಾಡಿಕೊಂಡು ನೂರೆಂಟು ಜಾಗ ಹೋಗೋಣ ಅಂತ ಆ ಥರ ಏನು ಹೋಗಿಲ್ಲ. ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ಹುಡುಕಿ ಹುಡುಕಿ ನೋಡ್ತಾ ಇದ್ರು. ಅದು ಅವ್ರು ಮಾಡಿದ್ರು ಅಂತ ಹೇಳಲಾರೆ, ರಾಯರು ಮಾಡಿಸಿದ್ರು. ರಾಯನ ಅನುಗ್ರಹ ಇದ್ದದ್ರಿಂದ ಅವರು ರಾಯರ ಬೃಂದಾವನ ದರ್ಶನ ಅವರಿಗೆ ಸಿಕ್ತು. ನಮ್ದು ನಮ್ಮ ತಂದೆ ಕಡೆ ನಿಮ್ಗೆ ಗೊತ್ತಿರಬೇಕು, ಕುಂಜುಮೇಡು ಅಂತ ಹೇಳ್ಬಿಟ್ಟು ಚಿದಂಬರಂ ಹತ್ರ ಇದೆ, ಪೂರ್ವಿಕ ನಮ್ದದು. ಅಲ್ಲಿ ರಾಯರ ಬೃಂದಾವನ ನೂರಿಪ್ಪತ್ತೈದು ವರ್ಷ ಹಳೆ ಬೃಂದಾವನ. ಆ ಕಾಲದಲ್ಲಿ ಕಲ್ಲು ಮಣ್ಣು ಕಾಡು ಮೇಲೆಲ್ಲ ಹತ್ತಿ ಮೃತಿಗೆ ತಕ್ಕಂಡೋಗಿ ಅಲ್ಲಿ ಬಂದು ಪ್ರತಿಷ್ಠೆ ಮಾಡಿದ್ದಾರೆ.
ನಡೆದೇ
ಅದೊಂದು ಅಷ್ಟೊಂದು ಸತ್ಯವಾದ ರಾಯರಲ್ಲಿ ಮಂತ್ರಾಲಯ ಬಿಟ್ಟರು ಅಲ್ಲೇ ನಿಜವಾಗಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಆ ಥರ ನಮಗೆ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಆ ರಾಯರ ಅನುಗ್ರಹದಿಂದ, ಮಂತ್ರಾಲಯ ರಾಯರ ಅನುಗ್ರಹದಿಂದ ನಮ್ಮ ತಾಯಿಗೆ ಮಾತ್ರ ಅಲ್ಲ, ನಮ್ಮ ಕುಟುಂಬ ಎಲ್ಲರಿಗೂ ಮೇಲೆ ಮೇಲೆ ರಾಯರ ದರ್ಶನ ಸಿಗ್ಬೇಕಂತ ಮೇ ನಾವು ಬೇಡಿಕೆ ಮಾಡ್ತೀವಿ.
ಆ ಕುಂಜಿಮೇಡು ರಾಯರ ಬಗ್ಗೆ ಒಂದು ಹೇಳಬೇಕು.
ಮುಗಿಸ್ತೀವಿ.
ನಂಗೆ ಒಂದು ಚಿಕ್ಕ ಒಂದು ಅಲರ್ಜಿ ಜ್ವರ ಥರ ಬರ್ತಾ ಇತ್ತು. ಫಸ್ಟ್ ಟೈಮ್ ನಮ್ಮ ಮನೆದೇವರು ಅದು ಅಂತ ನಮ್ಗೆ ಯಾವ ತಿಳಿಯಕ್ಕೆ ತಿಳಿಯಕ್ಕೆ ಬಂತು.
ಅದೇ ರಮೇಶ್,
ಅಲ್ಲಿ ನಮ್ಮ ಸ್ವಂತ ಊರು, ಅಲ್ಲಿ ಹೋಗಿ ಮಾಡಬೇಕು, ಪೂರ್ವಿಕರು ಇದ್ದ ಊರು ಅಂತ. ತುಂಬ ಜ್ವರ ಇತ್ತು ನನಗೆ. ಅಲ್ಲಿ ಪಾದೋದಕ ಹಾಕಿದ ಮೇಲೆ ನನಗೆ ಇವತ್ತು ತನಕ ನಂಗೆ ಜ್ವರವೇ ಬರಲ್ಲ. ಅಂಥ ಮಹಿಮೆ ಆ ಕುಂಜಿಮೇಡು ರಾಯರು.
ಇಪ್ಪತ್ತೈದು ವರ್ಷ ಆಯ್ತಾ?
ಅಷ್ಟು ಚೆನ್ನಾಗಿ ತುಂಬ ನಾವು ಫಸ್ಟ್ ಟೈಮ್ ಅವಾಗ ಒಂದು ತೊಂಬತ್ತು ವರ್ಷ ವಯಸ್ಸಾದವರು ಪೂಜೆ ಮಾಡ್ತಾ ಇದ್ರು, ಅಷ್ಟು ಭಕ್ತಿಯಿಂದ ಮಾಡಿದ್ರು. ಆ ಪಾದೋದಕ ಹಾಕಿದ ತಕ್ಷಣ ಮೈಯಿಂದ ಏನೋ ಹೋದಂಗೆ ನಾನು ಫೀಲ್ ಮಾಡಿದೆ. ಇವತ್ತುವರೆಗೆ ನನಗೆ ಜ್ವರನೇ ಬರಲ್ಲ. ಅದೊಂದು ಅಲರ್ಜಿ ಜ್ವರ ಅದು.
ಜ್ವರ ಬಂದ್ರೆ ಅಲರ್ಜಿ ಅಂತೂ ಬರಲ್ಲ, ಅಲರ್ಜಿಯೇ ಬರಲ್ಲ.
ಅದು ಅಷ್ಟೇ ರಾಯರ ಮಹಿಮೆ ಬಗ್ಗೆ ಹೇಳಬೇಕು, ಮಹಿಮೆ ಇಲ್ಲ ನಮ್ಗೆ ಹೇಳಿದೆ.
ಇವಾಗ ಕೇಳಿಸ್ತಲ್ವಾ? ಇಷ್ಟೋ ತನಕ ನಮ್ಮ ರಾಯರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಈಗ ಇಂಥವ್ರು ಅಂದ್ರೆ ಇದರಿಂದ ನಾನು ಏನು ಒಳ್ಳೆ ಮೆಸೇಜ್ ಕೊಡ್ತೀನಿ ಅಂದ್ರೆ, ವಯಸ್ಸಾಗೋಗಿದೆ, ನನ್ನ ಕೈಲಾಗಲ್ಲ, ಇಷ್ಟೇ ನನ್ನ ಜೀವನ ಅನ್ಬೇಡಿ.
ಪ್ರಾಣ ಹೋಗೋವರೆಗೂ ಸಾಧನೆ ಮಾಡಬೇಕು. ನಮ್ಮ ಮಧ್ವ ಮತದಲ್ಲಿ ನಾವು ಹುಟ್ಟಿದ್ದೀವಿ, ಈ ಮಾತೃ ಜನ್ಮನ ನಾವು ಸಾರ್ಥಕ ಮಾಡ್ಕೋಬೇಕು. ಆದರೆ ನಮ್ಮ ಗುರುಗಳು ಮುಖೇನ ಹೋಗ್ಬೇಕು. ನಮ್ಮ ರಾಯರನ್ನ ಪಾದ ಹಿಡಿದ್ಬಿಡಿ. ನಮ್ಗೆ ಎಲ್ಲೆಲ್ಲಿ ರಾಯರಿದ್ರೆ ದೀರ್ಘದಂಡ ನಮಸ್ಕಾರ ಮಾಡ್ಬಿಡಿ. ಅವ್ರ ಸ್ಮರಣೆ ಮಾಡಿದ್ರೆ ಕೂತಲೇನೆ ಕರದಲ್ಲಿಗೆ ಬರುವ ನಮ್ಮ ರಾಯರು, ಗೊತ್ತಾಯ್ತಾ? ಇವಾಗ ಮತ್ತೊಮ್ಮೆ ಇವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಅಮ್ಮ.
ಹರೇ ಶ್ರೀನಿವಾಸ.
ಆ, ನಿಮ್ಮ ಹೆಸರೇನು?
ಅಲಮೇಲು.
ಅಲಮೇಲು. ನಿಮ್ಮ ವಯಸ್ಸೆಷ್ಟು?
ಎಂಬತ್ತಾರು.
ಎಂಬತ್ತಾರು ವರ್ಷ. ಆಮೇಲೆ ಯಾರ್ಯಾರು ರಾಯರ ಬೃಂದಾವನ ದರ್ಶನ ಮಾಡಿದ್ರಿ? ನಿಮ್ಮ ಜೊತೆ ಯಾರು ಬಂದಿದ್ರು?
ನಾನು, ನನ್ನ ತಂಗಿ, ನಮ್ಮ ದೊಡ್ಡಮ್ಮನ ಮಗಳು ತಂಗಿ.
ಹಾ. ಆ, ನಿಮ್ಮ ತಂಗಿ ಹೆಸರೇನು?
ಸರೋಜ.
ಸರೋಜ. ನಿಮ್ಮ ದೊಡ್ಡಮ್ಮನ ಮಗಳ ಹೆಸರು?
ಸುಭದ್ರ.
ಸುಭದ್ರ. ಎಷ್ಟು ಬೃಂದಾವನ ದರ್ಶನ ಮಾಡಿದ್ದೀರಾ?
ನೂರ ಹನ್ನೆರಡು ನಾವು ಮಾಡಿದ್ದೇನೆ.
ನೂರ ಹನ್ನೆರಡು ರಾಯರ ಬೃಂದಾವನ ದರ್ಶನ.
ಎಲ್ಲ ರಾಯರೇ, ಅಟ್ಟು ರಾಯರ್ ಮಠ. ಬೇರೆ ಬೃಂದಾವನ ಮಾಡಿದ್ದೇವೆ, ಆದರೆ ಲೆಕ್ಕ ಕಿತ್ತಾಯ್ತು.
ಸರಿ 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 ಸರಿ. ಹರೇ ಶ್ರೀನಿವಾಸ ಅಮ್ಮ.
ಹರೇ ಶ್ರೀನಿವಾಸ.